Hi hello friends, welcome to Vaishnavi kitchen vlogs. ಇವತ್ತು ನಿಮಗೆ ನಮ್ಮ ಹುಬ್ಬಳ್ಳಿಯ ಇನ್ನೊಂದು ಇಂಟ್ರೆಸ್ಟಿಂಗ್ ಪ್ಲೇಸನ್ನು ನಿಮಗೆಲ್ಲ ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿದ್ರೇ ಗೊತ್ತಾಗ್ತಾ ಇದೆ ಯಾವ ಪ್ಲೇಸ್ ಅಂತ ಹೇಳಿ. ಹೌದು ಫ್ರೆಂಡ್ಸ್, ಇದು ಹುಬ್ಬಳ್ಳಿಯ nrupatunga betta ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಬನ್ನಿ ಹಾಗಿದ್ರೆ ನೋಡ್ಕೊಂಬರೋಣ. ಟೈಮಿಂಗ್ಸ್ ಆಗಿರ್ಬೋದು ಅಥವಾ ಪ್ರೈಸ್ ಆಗಿರ್ಬೋದು, ಎಂಟ್ರೆನ್ಸ್ ಫೀಸ್ ಆಗಿರ್ಬೋದು, ಒಳಗಡೆ ಏನೇನಿದೆ ಅಂತ ಎಲ್ಲ ಕ್ಲಿಯರಾಗಿ ಡೀಟೇಲಾಗಿ ನೋಡ್ಕೊಂಬರೋಣ ಬನ್ನಿ. ಇದು ನೋಡಿ, ದೊಡ್ಡವರಿಗೆ 20 ರುಪೀಸ್ ಇದೆ. ಸಣ್ಣ ಮಕ್ಕಳಿಗೆ ಅಂದರೆ 3 ವರ್ಷದಿಂದ 12 ವರ್ಷದವರೆಗೂ 10 ರುಪೀಸ್ ಅಷ್ಟೇ ಇದೆ. ನೋಡಿ, 20 ರುಪೀಸಿಗೆ ಎಷ್ಟು ಕಡಿಮೆ ಪ್ರೈಸ್ ಅಲ್ವಾ. ಬನ್ನಿ ಹಾಗಿದ್ರೆ ಒಳಗಡೆ ಹೋಗೋಣ. ಇದು ಏನಂದರೆ ಮೇನ್ ಗೇಟಿಂದ ಒಳಗಡೆ ಒಂದು ಹಾಫ್ ಕಿಲೋಮೀಟರ್ ನಡ್ಕೊಂಡು ಹೋಗಬೇಕು. ಮತ್ತು ಇಲ್ಲ ಅಂದರೆ ಒಂದು ವೆಹಿಕಲ್ ಇದೆ ಫ್ರೆಂಡ್ಸ್, ಒಬ್ಬರಿಗೆ 10 ರುಪೀಸು. ನಾವು ಒಳಗಡೆನೆ ಕರ್ಕೊಂಡು ಹೋಗ್ತಾರೆ. ನಾವು ಆ ವೆಹಿಕಲ್ ಇರಲಿಲ್ಲ, ಅದಕ್ಕೋಸ್ಕರ ನಡ್ಕೋತಾ ಹೋಗ್ತಾ ಇದ್ದೀವಿ. ನಿಮಗೂ ಎಲ್ಲ ತೋರಿಸ್ದಂಗೆ ಆಗುತ್ತೆ ಅಂತ ಹೇಳಿ. ಬನ್ನಿ ಹೋಗಿ ನೋಡ್ಕೊಂಬರೋಣ ಹೇಗಿದೆ ಏನಂತ ಹೇಳಿ. ಹಾಗೆ ಮುಂದೆ ಹೋಗೋಣ. ನೋಡಿ ಎಷ್ಟು ಚೆನ್ನಾಗಿದೆ, ಫುಲ್ ಗ್ರೀನರಿ ಇದೆ. ಎಲ್ಲಿ ನೋಡಿದ್ರು ಅಲ್ಲಿ ಗ್ರೀನರಿ. ಇದು ಬೆಟ್ಟದ ಮೇಲೆ ಇದೆ ನೋಡಿ ಫ್ರೆಂಡ್ಸ್ ಗಾರ್ಡನ್ನು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮಕ್ಕಳಿಗಂತೂ ಒಂದು ಫುಲ್ ಎಂಜಾಯ್ಮೆಂಟ್ ಪ್ಯಾಕೇಜ್ ಅಂತಲೇ ಹೇಳ್ಬೋದು. ನೋಡಿ, ನಾವು ಇಲ್ಲಿ ಮೇನ್ ಎಂಟ್ರೆನ್ಸಿಗೆ ಬಂದ್ವಿ. ಇವಾಗ ಒಳಗಡೆ ಈ ಕಡೆ ನೋಡಿ, ರೈಟ್ ಸೈಡ್ ಮೇಲ್ಗಡೆ ಹೋದರೆ ಮಕ್ಕಳಿಗೆ ಆಡೋ ಗಾರ್ಡನ್ ಇದೆ, ಅಂದರೆ ಪ್ಲೇ ಗಾರ್ಡನ್ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿ ಮೇನಾಗಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ನೀರೆಲ್ಲ ಬೀಳ್ತಿತ್ತು, ಬಟ್ ಇವಾಗ ಇದು ಸ್ಟಾರ್ಟ್ ಇರಲಿಲ್ಲ. ನೋಡಿ ತುಂಬ ಚೆನ್ನಾಗಿದೆ. ನೀರು ಬೀಳುವಾಗಂತೂ ಇನ್ನೂ ಸೂಪರಾಗಿ ಕಾಣಿಸ್ತಾ ಇತ್ತು. ಮತ್ತು ಇನ್ನೊಂದೇನು ಹೇಳಬೇಕಂದ್ರೆ, ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಐಕನನ್ನು ಪ್ರೆಸ್ ಮಾಡಿ ಫ್ರೆಂಡ್ಸ್. ನಾನು ಹಾಕೋ ವಿಡಿಯೋಸ್ ನಿಮಗೆ ಮೊದಲು ನೋಟಿಫಿಕೇಷನ್ ಬರುತ್ತೆ. ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿ. ಇಂಟ್ರೆಸ್ಟಿಂಗ್ ವಿಡಿಯೋಸ್ ಎಲ್ಲ ನಾನು ಟಿಪ್ಸು ಟ್ರಿಕ್ಸ್ ಎಲ್ಲ ಕೊಟ್ಟಿರ್ತೀನಿ ರೆಸಿಪಿಯೊಂದಿಗೆ. ಎಲ್ಲೂ ಸ್ಕಿಪ್ ಮಾಡ್ದೇ ವಿಡಿಯೋ ನೋಡಿ ಫ್ರೆಂಡ್ಸ್, ನಿಮಗೂ ಕೂಡ ಯೂಸ್ ಆಗುತ್ತೆ ಅಂತ ಅಂದ್ಕೊತೀನಿ. ನೋಡಿ ಫ್ರೆಂಡ್ಸ್, ಈ ಕಡೆ ಬಂದರೆ ಇಲ್ಲಿ ಕ್ಯಾಂಟೀನ್ ಕೂಡ ಇದೆ. ಒಳ್ಳೆ ಒಳ್ಳೆ ಏನಂದರೆ ತಿಂಡಿನೂ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ ಇಲ್ಲಿ ಮೇಲ್ಗಡೆ ಅದೇ ಮಕ್ಕಳಿಗೆ ಎಲ್ಲ ಆಡೋಕ್ಕಿದೆ ಅಲ್ವಾ, ಅಲ್ಲಿ ನೋಡ್ಕೊಂಬರೋಣ ಬನ್ನಿ ಏನೆಲ್ಲ ಇದೆ, ಯಾವ ಥರ ಮಾಡಿದ್ದಾರೆ ಅಂತ ಹೇಳಿ. ನೀವು hubli ಧಾರವಾಡ ಅಕ್ಕಪಕ್ಕ ಇದ್ದರೆ ಒಂದ್ಸಲ ಬಂದು ವಿಸಿಟ್ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಒಂದು ಫುಲ್ ಡೇ ಆರಾಮಾಗಿ ನಾವು ಎಂಜಾಯ್ಮೆಂಟ್ ಮಾಡ್ಬೋದು.
ನನ್ನ ಮಗಳಂತೂ ಫುಲ್ ಖುಷಿಯಾಗ್ಬಿಟ್ಟಿದ್ದಾಳೆ. ಇಲ್ಲಿ ನಾವು ಫ್ರೆಂಡ್ಸ್ ಜೊತೆಗೆ ಬಂದಿದ್ವಿ, ಫ್ರೆಂಡ್ಸು ಮಕ್ಕಳ ಜೊತೆಗೆ ಬಂದಿದ್ವಿ. ಫುಲ್ ಎಂಜಾಯ್ ಮಾಡ್ಕೊಂಡು ಹೋದ್ವಿ. ಸಂಡೇ ಬಂದಿರೋದ್ರಿಂದ ಮಕ್ಕಳಿಗೆಲ್ಲ ರಜೆ ಇತ್ತು, ಹಾಗಾಗಿ ಸಂಡೇನೇ ಬಂದಿದ್ವಿ. ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಬೆಳಗ್ಗೆ ಮತ್ತು 8:30ವರೆಗೂ ಇಲ್ಲಿ ವಾಕಿಂಗ್ ಎಲ್ಲ ಬರ್ತಾರೆ. ದೊಡ್ಡವರು, ವಯಸ್ಸಾದವರು ಎಲ್ಲ ವಾಕಿಂಗ್ ಎಲ್ಲ ಬರ್ತಾರೆ ಇಲ್ಲಿ. ಆವಾಗ ಫ್ರೀ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಟೈಗರ್ ಎಲ್ಲ. ನೋಡಿ ಮಕ್ಕಳಿಗೆ ಫುಲ್ ಜಾರ್ಬಂಡಿ, ಜೋಕಾಲಿ, ಸ್ಲೈಡ್ಸ್ ಎಲ್ಲ ಚೆನ್ನಾಗಿದೆ. ಸೀಸಾ ಆಗಿರ್ಬೋದು, ತುಂಬ ಚೆನ್ನಾಗಿತ್ತು. ಮಕ್ಕಳು ಕೂಡ ತುಂಬ ಎಂಜಾಯ್ ಮಾಡಿದರು. ನೋಡಿ ಫುಲ್ ಗ್ರೀನರಿ, ಎಲ್ಲಿ ನೋಡಿದರೂ ಫುಲ್ ಗ್ರೀನರಿ, ಚೆನ್ನಾಗಿತ್ತು. ಮತ್ತು ಇಲ್ಲಿ ಫೋಟೋಶೂಟ್ ಎಲ್ಲ ಮಾಡಿಸ್ಬೋದು ನೋಡಿ ಫ್ರೆಂಡ್ಸ್. ನೋಡಿ ನನ್ನ ಮಗಳಂತೂ ಫುಲ್ ಎಂಜಾಯ್ ಮಾಡ್ತಾಯಿದ್ದಾಳೆ, ಎಲ್ಲನೂ ಆಟ ಆಡಿ ಫುಲ್ ಎಂಜಾಯ್ ಮಾಡಿದ್ದಾಳೆ ನೋಡಿ. ಮತ್ತು ಇಲ್ಲಿ ನೀರಿಗೂ ಪ್ರಾಬ್ಲಮ್ ಇಲ್ಲ ನೋಡಿ, ಶುದ್ಧ ಕುಡಿಯುವ ನೀರು. ಅಂದರೆ ಇಲ್ಲಿ ಒಂದು 2 ರುಪೀಸ್ ಕಾಯಿನೆಲ್ಲ ಹಾಕಿದರೆ ನಮಗೆ ಕುಡಿಯೋಕ್ಕೆ ನೀರು ಕೂಡ ಆರಾಮಾಗಿ ತೊಗೊಳ್ಬೋದು ಇಲ್ಲಿ. ಮತ್ತು ಮೇಲ್ಗಡೆ ನೋಡಿ ಇಲ್ಲಿ ಕುತ್ಕೊಳ್ಳೋಕ್ಕೆಲ್ಲ ಪ್ಲೇಸಸ್ ಎಲ್ಲ ಇದೆ. ಇಲ್ಲಿ ನಾವು ಕುತ್ಕೊಂಡು ಊಟ ಎಲ್ಲ ಮಾಡಿದ್ವಿ. ನಾವು ಮನೆಯಿಂದನೇ ಟಿಫನ್ ಬಾಕ್ಸ್ ಕಟ್ಕೊಂಡು ಬಂದಿದ್ವಿ. ಚಪಾತಿ, ರೊಟ್ಟಿ, ಪಲ್ಯ, ರೈಸು ತುಂಬ ಚೆನ್ನಾಗಿತ್ತು. ಸ್ವೀಟು ಎಲ್ಲ ತೊಗೊಂಡು ಬಂದಿದ್ವಿ. ಇಲ್ಲಿ ಕೂತ್ಕೊಂಡು ನಾವು ಊಟ ಎಲ್ಲ ಮಾಡಿದ್ವಿ. ಬನ್ನಿ ಫ್ರೆಂಡ್ಸ್, ಊಟ ಮಾಡಿ ಸ್ವಲ್ಪ ಹೊತ್ತು ಆರಾಮಾಗಿ ರೆಸ್ಟ್ ಮಾಡಿ, ಅಲ್ಲಿ ಗೇಮ್ಸ್ ಎಲ್ಲ ಆಟ ಆಡಿ, ಮತ್ತು ನಾವು ಕೆಳಗಡೆ ಬಂದು ಮತ್ತೆ ನಿಮಗೆ ಏನಿದೆ ಅಂತ ಹೇಳಿ ಎಲ್ಲ ತೋರಿಸೋಣ ಅಂತ ಹೇಳಿ ಮತ್ತೆ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ನೋಡಿ ಎಲ್ಲಿ ನೋಡಿದರೂ ಅಲ್ಲಿ ಗ್ರೀನರಿನೇ ಇದೆ, ತುಂಬ ಚೆನ್ನಾಗಿದೆ. ಕ್ಲೈಮೇಟು ಕೂಡ ತುಂಬ ಚೆನ್ನಾಗಿತ್ತು. ನಾವು ಹೋದಾಗ ಅಷ್ಟೊಂದು ಬಿಸಿಲಿರಲಿಲ್ಲ, ತುಂಬ ಚೆನ್ನಾಗಿತ್ತು ನೋಡಿ. ಯಾರಿಗೆಲ್ಲ ಗೊತ್ತಿಲ್ಲ ಒಂದ್ಸಲಿ ಬಂದು ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ಮಕ್ಕಳನ್ನೆಲ್ಲ ಕರ್ಕೊಂಬಂದರೆ ಇಲ್ಲಿ ಫೋಟೋಶೂಟ್ ಎಲ್ಲ ಮಾಡಿಸ್ಬೋದು. ಅಂದರೆ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಆಗಿರ್ಬೋದು, ಮಕ್ಕಳಿಗೆಲ್ಲ ಫೋಟೋಶೂಟ್ ಕೂಡ ಮಾಡ್ತಾರೆ ಇಲ್ಲಿ ಬಂದು. ನಾವು ಬಂದಾಗೂ ಒಂದು ಕಪಲ್ಸ್ ಫೋಟೋಶೂಟ್ ಮಾಡಿಸ್ತಾಯಿದ್ರು ನೋಡಿ. ಇಲ್ಲಿ ಫೋಟೋಸ್ ಎಲ್ಲ ಚೆನ್ನಾಗಿ ಬರ್ತವೆ, ತುಂಬ ಚೆನ್ನಾಗಿ ಬರ್ತವೆ. ಬನ್ನಿ ಫ್ರೆಂಡ್ಸ್, ಮುಂದ್ಗಡೆ ಮತ್ತೇನೆಲ್ಲ ಇದೆ ಅಂತ ನೋಡ್ಕೊಂಬರೋಣ. ಅಲ್ಲಲ್ಲಿ ನೋಡಿ ಇಲ್ಲಿ ಕುತ್ಕೊಳ್ಳೋಕ್ಕೆಲ್ಲ ಈ ಥರ ಬೆಂಚಸ್ ಎಲ್ಲ ಆಗಿರ್ಬೋದು, ತುಂಬ ಚೆನ್ನಾಗಿತ್ತು. ಬಿಸಿಲೆಲ್ಲ ಇರೋವಾಗ ಆರಾಮಾಗಿ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ಬೋದು ಈ ಥರ. ನನಗಂತೂ ಗ್ರೀನರಿ ತುಂಬ ಇಷ್ಟ ಆಯಿತು. ಎಲ್ಲಿ ನೋಡಿದ್ರು ಅಲ್ಲಿ ಫುಲ್ ಗ್ರೀನರಿ, ಫುಲ್ ಕೋಲ್ಡಾಗಿ ತುಂಬ ಚೆನ್ನಾಗಿರುತ್ತೆ ಕ್ಲೈಮೇಟು.
ಬನ್ನಿ ಫ್ರೆಂಡ್ಸ್, ಮುಂದೆ ಹಾಗೆ ನೋಡ್ಕೊಂಡು ಹೋಗೋಣ ಏನೆಲ್ಲ ಇದೆ ಅಂತ ಹೇಳಿ ತೋರಿಸ್ತೀನಿ ನಿಮಗೆಲ್ಲ. ನೋಡಿ, ಇಲ್ಲೂ ಕೂಡ ಒಂದು ಚೆನ್ನಾಗಿ ದೊಡ್ಡದಾಗಿ ಇಲ್ಲಿ ಕೂತ್ಕೊಳ್ಳೋಕ್ಕೆಲ್ಲ ಇದನ್ನು ಮಾಡಿದರು, ಚೆನ್ನಾಗಿತ್ತು. ಮುಂದೆ ಹೋಗೋಣ. ಇಲ್ಲಿಂದ ನೋಡಿ ಒಂದು ಇಂಟ್ರೆಸ್ಟಿಂಗ್ ಪ್ಲೇಸ್ ತೋರಿಸ್ತೀನಿ ನಿಮಗೆ. ಇದೇ ಥರ ನೋಡಿದರೆ ನೋಡಿ ಫ್ರೆಂಡ್ಸ್, ಇಲ್ಲಿಂದ ನೋಡಿದರೆ ನಮ್ಮ ಇಡೀ ಹುಬ್ಬಳ್ಳಿನೇ ಕಾಣಿಸ್ತಾ ಇದೆ. ಅಷ್ಟೊಂದು ಚೆನ್ನಾಗಿ ಎಲ್ಲನೂ ನೋಡ್ಬೋದು ಇಲ್ಲಿಂದ ನಿಂತ್ಕೊಂಡ್ರೆ. ಮತ್ತು ಇಲ್ಲಿ ಈವ್ನಿಂಗ್ ಟೈಮ್ ಅಂದರೆ 6 ಗಂಟೆ ಈ ಥರ ಇಲ್ಲಿ ಸನ್ಸೆಟ್ ಕೂಡ ನೋಡ್ಬೋದು ನಾವು. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇಲ್ಲಿಂದ. ನೋಡಿ, ಇಲ್ಲಿ ನಿಂತ್ಕೊಂಡು ನೋಡಿದರೆ ಫುಲ್ ಹುಬ್ಳಿನೇ ಕಾಣಿಸುತ್ತೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅಲ್ಲಿ ನೋಡಿ ಒಂದು ಕೆರೆ ಕಾಣ್ತಾ ಇದೆ ಅಲ್ವಾ ಫ್ರೆಂಡ್ಸ್. ನೋಡಿ, ಇದು ಉಣ್ಕಲ್ ಕೆರೆ ಅಂತಲೇ ಹೇಳ್ಬೋದು. ನೋಡಿ, ಫುಲ್ ಎಲ್ಲ ಕಾಣ್ತಾ ಇದೆ, ಚಿಕ್ಕ ಚಿಕ್ಕ ಬಿಲ್ಡಿಂಗ್ಸ್ ಕಾಣ್ತಾ ಇದ್ದಾವೆ ನೋಡಿ. ತುಂಬ ಚೆನ್ನಾಗಿತ್ತು. ಈ ಥರ ಇದೆ nrupatunga betta. ಬನ್ನಿ ಫ್ರೆಂಡ್ಸ್, ನೀವು ಕೂಡ ಬಂದು ಎಂಜಾಯ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರ ಇತ್ತು ನಮ್ಮದು ಇವತ್ತಿನ ಡೇ ಅಂತಲೇ ಹೇಳ್ಬೋದು. ಮತ್ತು ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ರೆಸಿಪಿ ಅಥವಾ ವಿಡಿಯೋದೊಂದಿಗೆ ನಿಮಗೆಲ್ಲ ಸಿಗ್ತೀನಿ. ಮತ್ತು ಈ ವಿಡಿಯೋನ ನೋಡಿ ನಿಮಗೆಲ್ಲ ಏನು ಅನ್ನಿಸ್ತು ಅಂತ ಹೇಳಿ ನನಗೆ ಒಂದು ಕಮೆಂಟ್ ಮಾಡಿ, ಒಂದು ಒಳ್ಳೆ ಕಮೆಂಟ್ ಮಾಡಿ. ಎಲ್ಲೂ ಸ್ಕಿಪ್ ಮಾಡ್ದೇ ವಿಡಿಯೋಸನ್ನು ನೋಡಿ ಸಪೋರ್ಟ್ ಮಾಡಿ. ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ರೆಸಿಪಿ ಅಥವಾ ವಿಡಿಯೋದೊಂದಿಗೆ ನಿಮಗೆಲ್ಲ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thank you for watching.